ಅದಕ್ಕೆ ಕಾರಣದಂತ ಈ ಕಾನೂನನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಅವರು ಈ ಲೋಕಸಭಾ ಸದನದಲ್ಲಿ ಕಾನೂನು 42 ತಿದ್ದುಪಡಿ, ವಕ್ಫ್ ತಿದ್ದುಪಡಿಗೆ ಒಂದು ವಿಧೇಯಕ ಮಂಡನೆ ಮಾಡ್ತಿದ್ದಾರೆ. ಆ ವಿಧೇಯಕ ಮಂಡನೆ ಸಹ ನಾವು ಪಾಸ್ ಆಗಬೇಕಾದ್ರೆ ಇಡೀ ಬರೀ ಕರ್ನಾಟಕ ರಾಜ್ಯದ 2-3 ಜಿಲ್ಲೆ ಮಾತ್ರ ಅಲ್ಲ, ಇಡೀ ದೇಶದ ಕನ್ಯಾಕುಮಾರಿಯವರಿಗೆ, ಕಚ್ಚಿನ ಹಿಡಿದು ಕಲ್ಕತ್ತಾವರೆಗೆ ಇಡೀ ದೇಶದ ಒಂದು 38 ಲಕ್ಷಕ್ಕಿಂತ ಹೆಚ್ಚು ವಕ್ಫ್ ಅಂತ ಮಾಡಿದಂಥ ಎಕರೆ ನಮ್ಮದೇ ಅಂತ ತೋರಿಸುವಂಥ ಈ ಒಂದು ಕಾನೂನನ್ನು ಸಂಪೂರ್ಣ ಹೊಡೆದು ಉಳಿಸ್ಬೇಕು. ಈ ಹೊಸ ಕಾನೂನು ತಂದು ಅದಕ್ಕೆ ನಾವು ಖರ್ಗೆ ಅವರ ಹಳೆ ದೊಡ್ಡಮಂಡಿ ಅವರಿಗೆ ವಿನಂತಿ ಮಾಡ್ಕೋತೀನಿ. ನಿಮ್ಮ ಪಕ್ಷ, ನಿಮ್ಮ ಸಿದ್ಧಾಂತ ಬೇರೆ ಇರ್ಬೋದು, ದೇಶದ ಬದುಕುವಂಥ ಜನ, ಬಡವರು, ರೈತರು, ನೀವು ಸಹಿತ ಈ ಕಾನೂನಿಗೆ ಕೈ ಜೋಡಿಸ್ಬೇಕು. ಇದು ಕಾನೂನು ಯಾವುದೇ ಪಕ್ಷ ಒಂದೇ ಜಾತಿಗೆ ಸೀಮಿತ ಅಂತ ಕಾನೂನು ಅಲ್ಲ. ಈ ಕಾನೂನು ಎಲ್ಲರಿಗೂ, ವಿಶೇಷ ಮುಸಲ್ಮಾನರು ಬಡವರು ಸಹಿತ ಲೂಟ್ ಮಾಡಿದ ಕಾನೂನು ಇದೆ. ಬರೀ ಹಿಂದೂಗಳು ಮಾತ್ರ ಇದರಲ್ಲಿ ತೊಂದರೆ ಬಂದಿಲ್ಲ. ಎಲ್ಲ ಬಡವರು ಬಂದರೆ ಶ್ರೀಮಂತರು ವಕ್ಫ್ ಅನ್ನೋದು ಒಂದು ವ್ಯವಸ್ಥೆ ಮಾಫಿಯಾ ಇದೆ. ಬೆಂಗಳೂರು ಮುಖಾಂತರ, ದೇಶ ಮುಖಾಂತರ, ಮುಂಬೈ ಸೇವೆ ಇರ್ಬೋದು, ಕಲ್ಕತ್ತಾ ಇರ್ಬೋದು, ಒಂದು ಮಾಫಿಯಾ ಆಗಿ ವಕ್ಫ್ ತಗೊಳ್ಳೋದು, 200 ರೂಪಾಯಿ ಒಂದು 2 ರೂಪಾಯಿಗೆ ಲೀಸ್ ಮಾಡ್ಬೋದು, ಸಾವಿರಾರು ಕೋಟಿ ಅವರು ಗಳಿಸೋದು ಒಂದು ಮಾಫಿಯಾ ಇರೋದ್ರಿಂದ ಕಾನೂನು ಪೂರ್ಣ ಪ್ರಮಾಣದ ದೇಶ ನಮ್ಮ ಟೀಮ್ ಹೋರಾಟ ಮಾಡಿ ಅತಿ ಶೀಘ್ರದಲ್ಲಿ ದಿಲ್ಲಿಯಲ್ಲಿ ಜೈಲು ಮಾತ್ರ ತ್ರಾಸಾದಂಥ ಜನರೇ ಅವರ ಅಹವಾಲನ್ನು ಸ್ವೀಕರಿಸಿ ದಿಲ್ಲಿ ಮಟ್ಟಕ್ಕೆ ಹೋಗಿ ನಾವು ಭೇಟಿಯಾಗಿ ಅಂತ ಅತಿ ಶೀಘ್ರದಲ್ಲೇ ನಾವು ಮಂಡಿಸ್ತೇವೆ. ಮತ್ತು ಈ ಕಾನೂನು ಪೂರ್ಣ ಹೋಗಲಿಕ್ಕೆ ಈ ಒಂದು ಜನಜಾಗೃತಿ ಸಭೆ ನಡೆದಿದ್ದರ ತಾವೆಲ್ಲರೂ ನನಗೆ ಸಾಥ್ ಕೊಡಬೇಕು ಮತ್ತು ಯಶಸ್ವಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ನಾವು ಹೆಚ್ಚಿಗೆ ಮಾತಾಡಿ ಬಿಸಿಲಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಆಗ್ತದೆ, ಅದಕ್ಕೆ ಹೆಚ್ಚಿಗೆ ಮಾತಾಡೋ ಒತ್ತಾಯ ಕೊಡ್ತೀವಿ ನಾವು. ಈ ಕಾನೂನು ಯಶಸ್ವಿ ಆಗುತ್ತೆ ತಾವೆಲ್ಲ ಹಾರೈಸಬೇಕು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜಯ.
ಕೇವಲ ಬಾಯಗಷ್ಟೇ ಹಿಂದೂ ಅಲ್ಲ, ರಕ್ತವನ್ನು ಕೂಡ ಹಿಂದೂ ಅಂತಕ್ಕಂಥದ್ದು, ರಕ್ತ ಅಂತಕ್ಕಂಥದ್ದು ಯತ್ನಾಳಗೌಡರಲ್ಲಿ. ಆ ಯತ್ನಾಳಗೌಡರನ್ನ ಮೊದಲು ಮಾಡಿಕೊಂಡು ನಮ್ಮ ಕುಮಾರ್ ಬಂಗಾರಪ್ಪನವರಲ್ಲಿ ಮತ್ತೆ ರಮೇಶ್ ಜಾರಕಿಹೊಳಿ ಅವರಲ್ಲಿ, ಹಾಗೆ ವೇದಿಕೆಯಲ್ಲಿ ಆಸೀನರಾಗಿದ್ದ ಎಲ್ಲಾ ಬಿಜೆಪಿ ನಾಯಕರನ್ನ ಮೊದಲು ಮಾಡಿಕೊಂಡು, ಹಾಗೆ ವಿಶೇಷವಾಗಿ ನನ್ನ ಆತ್ಮೀಯ ಪರಮ ಪೂಜ್ಯರ ಎಲ್ಲಾ ಪರಮ ಪೂಜ್ಯರ ಪಾದಗಳ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಹಾಗೆ ವಿಶೇಷವಾಗಿ ಬಹಳಷ್ಟು ಜನಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲಾ ನನ್ನ ಹಿಂದೂ ಅಂತಂದ್ರೆ, ಯಾಕೆ ಎಲ್ಲಿ ಸತ್ಯ ಧರ್ಮ ಎಲ್ಲಿ ಇರ್ತದೆ ಅಲ್ಲಿ ಯಾರೂ ಜನ ಬರಂಗಿಲ್ಲ. ಎಲ್ಲಿ ಅಸತ್ಯ ಇರ್ತದೆ, ಎಲ್ಲಿ ಡಾಂಬರ್ ನಾಟಕ ಇರ್ತದೆ, ಅಲ್ಲಿ ಬಹಳ ಜನ ಬರ್ತಾರೆ, ಹೌದಿಲ್ಲ? ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಯಾಕೆ ಈ ಒಂದು ನಿಜವಾಗ್ಲೂ ಕೂಡ ಈ ಕರ್ನಾಟಕದೊಳಗೆ ಏನಾದರೂ ವಕ್ಫ್ ಅಂತಕ್ಕಂಥದ್ದು ಎಲ್ಲರಿಗೂ ಮಾಹಿತಿ ಬಂದದೆ ಅಂತಂದ್ರೆ, ಬಹಳ ಜನ ಜಾತಿಯನ್ನ ಬಿಟ್ಟು ಎಲ್ಲಾ ಜಾತಿಯವರನ್ನ ವಕ್ಫ್ ಪಾರ್ ಮಾಡಬೇಕು, ಎಲ್ಲರ ರೈತರ ಬಾಳನ್ನ ತಿಳ್ಕೊಂಡು ಮೊದಲನೇದಾಗಿ ತಲೆಯಲ್ಲಿ ಬಂದಿರ್ತಕ್ಕಂಥದ್ದು ಯಾರಲ್ಲಿ ಅಂದ್ರೆ ಅದು ಯತ್ನಾಳಗೌಡರಲ್ಲಿ ಬಂದಿರ್ತಕ್ಕಂಥದ್ದು. ಬಿಜಾಪುರದೊಳಗ 4-5 ದಿನ ಅವ್ರು ಅಲ್ಲೇ ಮಲ್ಕೊಂಡು, ಇಲ್ಲಿ ಬಹಳ ಜನ ಎಲ್ಲ ಕಡೆ ಮಾಡ್ಯಾರ ಮಾಡ್ಯಾರ ಓಡೋಗ್ಯಾರ, ಯಾರು ಮಲ್ಕೊಂಡಿಲ್ಲ. ಒಂದೆರಡು ದಿನ ಮಾಡ್ಯಾರ ಹೋಗ್ಯಾರ, ಅಲ್ಲೇ ಮಲ್ಕೊಂಡು ಅಲ್ಲಿದಂದೆ ಅಲ್ಲೇ ಆ ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು ತೆಗಿಸಿ ಏನಂತ ನಾನು ಯಾಕೆ ಹೇಳಕತ್ತೀನಿ ಅಂತಂದ್ರೆ, ನಾನು ಕೂಡ ಒಂದು ಮಾತನ್ನ ಹೇಳ್ತೇನೆ, ಎಷ್ಟು ನೋವಾಗ್ತದೆ ಅಂತಂದ್ರೆ, ನಾವು ಸ್ವಾಮಿಗಳಿದ್ದೀವಿ, ನಾವೇನಿಲ್ಲ ನಾನು ಮಠಕ್ ಬುಡಕ್ ಬಂದಂತೇನೋ ಬಂದಿಲ್ಲ. ರೈತ ದೇಶ ಧರ್ಮ ಅಂತ ಬಂದಾಗ, ಸನಾತನ ಧರ್ಮ ಅಂತ ಬಂದಾಗ ನಾವು ಮೈ ತುಂಬಾ ಕೇಸರಿ ಹಾಕೊಂಡಿವಿ. ಕೇವಲ ಪೂಜೆ ಪುರಸ್ಕಾರ ಮಾಡಿ ಒಂದೆರಡು ಶಾಲ್ ಹಚ್ಕೊಂಡು ಕಾಣಿಕೆ ತೋಡು ಕೊಡಿರ್ತಕ್ಕಂಥ ಸ್ವಾಮಿಗಳು ನಾವಲ್ಲ. ನಾವು ದೇಶ ಧರ್ಮ ಅಂತ ಬಂದಾಗ ಜೀವ ಕೊಡ್ಲಿಕ್ಕೆ ರೆಡಿ ಇದೀವಿ ಅಂತಕ್ಕಂಥ ಮಾತು ಮೊನ್ನೆನೆ ಹೇಳಿದೀನಿ. ಆ ಒಂದೇ ಮಾತಿಗೆ ಬೆನ್ನಿಡುವ ಬದಲು ಮಕ್ಕಳಿಗೆ ತಲವಾರು ಕೊಡುವಂತೆ ಎಲ್ಲರೂ ಏನಂತಾರೆ FIR ಮಾಡ್ಬೇಕು. FIR ಮಾಡಿದ್ರು, ಯಾಕೆ ಮಾಡಿದ್ರು ನಾನಂತೇನೆ, FIR ಮಾಡ್ರಿ. ಕೇವಲ ಒಂದು ಮೊದಲನೇ ಇದು ಪ್ರಾರಂಭ ಅಂತ ಹೇಳಿದ್ರ ಇನ್ನ 100 ಕೇಸ್ ಆದ್ರೂ ಪರವಾಗಿಲ್ಲ. ನಾನು ದೇಶ ಧರ್ಮ ಅಂತ ಬಂದಾಗ ನಾನು ಸದಾ ಕಾಲ ರೆಡಿಯಾಗಿರ್ತೀನಿ ಅಂತಕ್ಕಂಥ ಮಾತು ಹೇಳೀನಿ. ಯಾಕೆ ನಿಜವಾಗ್ಲೂ ಎಲ್ಲಾ ಪರಮ ಪೂಜ್ಯ ಮಠಾಧೀಶರು ನಿಜವಾಗ್ಲೂ ವಿನಂತಿ ಮಾಡ್ಕೊಳ್ತೇನೆ, ಇಂತಹ ಹಿಂದೂ ಧರ್ಮಕ್ಕೆ ಯಾರು ಸಹಕಾರ ಮಾಡ್ತಾರೆ ಅವ್ರು ಯಾವ ಪಕ್ಷದಾಗಿರ್ಲಿಕ್ಕ, ಅದರಲ್ಲಿ ವಿಶೇಷವಾಗಿ ಎಂತಹ ಹಿಂದೂ ಧರ್ಮ ಅಂತಂದ್ರೆ ಕೇವಲ ಬರೇ ಬಾಯಾಗ ಮಾತಾಡಿ ಒಂದು ಹೆಸರು ಕೇಸರಿ ಶಲ್ಯ ಹಾಕೊಂಡು ಜೈಕಾರ ಹಾಕಿ ಜೈ ಶ್ರೀರಾಮ್ ಅಂತಂತಂದ್ರೆ ಅದು ಹಿಂದೂ ಧರ್ಮದ ಅಭಿಮಾನ ಅಲ್ಲ. ಹಿಂಗ ತಾಕತ್ತಿದ್ದವ ಇಲ್ಲಿ ಬಂದು ಹೋರಾಡಿ ಮುಂದೆ ಕುಡಿಸಿ ರೈತರಿಗೆ ದೇಶಕ್ಕೆ ಧರ್ಮಕ್ಕ ತೊಡೆ ಪಟ್ಟಿ ಯಾವ ನಿಂದಿರ್ತಾರ ಅವ ನಿಜವಾದ ಗಂಡಸು ಅಂತಕ್ಕಂಥದ್ದು. ಹೀಗಾಗಿ ನಾವೆಲ್ಲರೂ ಕೂಡ ತಮ್ಮ ಹೇಳ್ತೀನಿ, ಬಹಳ ಜನ ಇಲ್ಲಿ ನೀವೆಲ್ಲರೂ ಕೂಡ ಹೇಳ್ರಿ, ಇವತ್ತಿನ ದಿವಸ ಬಹಳ ಜನ ಯುವಕರು ಬಂದಿಲ್ಲ, ರೈತರು ಬಂದಿಲ್ಲ. ಯಾಕೆ ಬಂದಿಲ್ಲ? ಇದ್ರೊಳಗೂ ಕೂಡ ರಾಜಕೀಯ ನಡೆಯತ್ತೆ, ಮತ್ತೊಬ್ರು ಯಾರು ಅಲ್ಲ, ಒಳಗಿನವರೇ, ಹೊರಗಿನವ್ರು ಯಾರು ಇಲ್ಲ. ನಾನ್ ಹೇಳಕತ್ತೀನಿ, ಇದ್ರೊಳಗೆ ರಾಜಕೀಯ ಮಾಡಬೇಡ್ರಿ. ನಿಮ್ಮ ಪಕ್ಷದ ಏನೇ ಸಮಸ್ಯೆಗಳಿದ್ರು ಕೂಡ ನೀವು ಕೇಂದ್ರ ಸರ್ಕಾರದ ಗಮನ ಕೊಡ್ರಿ, ನಿಮ್ ಸಮಸ್ಯೆ ಬಗೆಹರಿಸ್ಬೋರಿ. ಆದ್ರೆ ಯತ್ನಾಳ್ ಗೌಡ್ರು ಎದಕ್ ಬರ ಮಾತನ್ನು ಹೇಳಿ. ಇವತ್ತಿನ ದಿವಸ ನೋಡ್ರಿ, ನಾವು ಅಲ್ಲಿ ಹೋಗಿ ಮನವಿ ಕೊಟ್ಟು ಏನೋ ಮಾಡ್ಬೇಕಂತ ನಾವೆಲ್ಲರೂ ರೆಡಿ ಆದ್ರೆ ಅವ್ರು ಕಿಲಿ ಹಾಕೊಂಡು ಹೋಗ್ತಾರೆ. ನಿಜವಾಗ್ಲೂ ಕೂಡ ಯಾಕ ಇಷ್ಟೇ ತಿಳ್ಕೊಬೇಕು, ಅಧಿಕಾರ ಅನ್ನೋದು ಎಷ್ಟು ಪವರ್ ಇರ್ತದೆ ನೋಡ್ರಿ. ನಾನು ಅದಕ್ಕೆ ವಿಚಾರ ಮಾಡಿ ಬಹಳ ಜನ ಎಲ್ಲಾ ಸ್ವಾಮಿಗಳು ಹೇಳಿನಿ, ಯತ್ನಾಳ್ ಗೌಡ್ರಂಗ ಅವರು ಮಾಡಾಕತ್ತಾರ, ನಾವೇ ಎಲ್ಲ ಸ್ವಾಮಿಗಳು ಸ್ವಲ್ಪ ವಿಧಾನಸೌಧ ಕಡೆ ಲಕ್ಷ್ಯ ಕೊಡ್ತೀವಿ ನೋಡಿ ಎಲ್ಲ ಗೊತ್ತಿಲ್ಲ. ಯಾಕಂತಂದ್ರೆ ಧರ್ಮ ಉಳಿಬೇಕಾದ್ರೆ ತಮ್ಮ ನಿಜವಾಗ್ಲೂ ಕೂಡ ನಮ್ಮ ಮನಸ್ಸಿನೊಳಗೆ ಇರ್ಬೇಕು, ಸುಮ್ ಬಾಯಾಗ ಬರೋದಲ್ಲ. ಇಲ್ಲ ಅಂತಂದ್ರೆ ಬಹಳ ಕಷ್ಟ ಅದ. ಇವತ್ತಿನ ದಿವಸ ಈ ವಕ್ಫ್ ಹಟಾವ್ ದೇಶ ಬಚಾವ್ ಏನದ ಇಡೀ ಕರ್ನಾಟಕದ ಆಂದೋಲನ ಮಾಡಕತ್ತಾರ, ಇದಕ್ಕೆ ಯಶಸ್ವಿ ಆಗೇ ಆಗ್ತದ. ಎಲ್ಲಾ ಮಠಾಧೀಶರ ಆಶೀರ್ವಾದ ಅವ್ರ ಮೇಲೆ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆದಷ್ಟು ಬೇಗ ಈ ವಕ್ಫ್ ಹಟಾವ್ ತೆಗಿಲಿಲ್ಲ ಅಂದ್ರ ಇದು ಸುಮ್ ಸಿಂಪಲ್ ಅದ. ಮುಂದಿನ ದಿನ ನಾವು ಗೌಡರ ನೇತೃತ್ವ ಎಲ್ಲಾ ಮಠಾಧೀಶರೆಲ್ಲ ಎಲ್ಲಾ ರೈತರು ಬಂದು ನಾವು ಬಂದಿರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗ್ಲಿ.
ರಾಜ್ಯಾದ್ಯಂತ ನಡೀತಾ ಇದೆ. ಇದರ ನೇತೃತ್ವ ವಹಿಸಿರುವಂತ ನನ್ನ ನಿಮ್ಮೆಲ್ಲರ ಜನಪ್ರಿಯ ನಾಯಕರು, ಹುಟ್ಟು ಹೋರಾಟಗಾರರು, ಹಿಂದೂ ಹುಲಿಯಾದಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ಮತ್ತು ಇನ್ನೋರ್ವ ನಮ್ಮ ನಾಯಕರಾದಂತ ರಮೇಶ್ ಜಾರಕಿಹೊಳಿ ಅಣ್ಣನವರೇ ಮತ್ತು ಮಾಜಿ ಸಚಿವರು ಆದಂತ ನಮ್ಮ ಸಿದ್ದೇಶ್ವರ ಅಣ್ಣನವರೇ ಮತ್ತು ಇನ್ನೊಬ್ಬ ಮಾಜಿ ಸಚಿವರು ಆದಂತ ನಮ್ಮ ಅರವಿಂದ್ ಲಿಂಬಾವಳಿ ಅಣ್ಣನವರೇ ಮತ್ತು ಇನ್ನೊಬ್ಬ ಮಾಜಿ ಸಚಿವರಾದಂತ ಕುಮಾರ್ ಬಂಗಾರಪ್ಪನವರೇ ಮತ್ತು ನಮ್ಮ ಯುವ ಮುಖಂಡರಾದಂತ NR Santosh ಅಣ್ಣನವರೇ ಮತ್ತು ನಮ್ಮ ಜಿಲ್ಲೆಯ ಈ ಒಂದು ಹೋರಾಟದಲ್ಲಿ ಪ್ರಪ್ರಥಮವಾಗಿ ಈ ಸಲ ಇವತ್ತು ಬಂದು ಭಾಗಿಯಾಗಿದ್ದಾರೆ. ನಾವೆಲ್ಲರೂ ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲ ಯುವಕರು ಏನಪ್ಪಾ ಅಂದ್ರೆ ಹೃತ್ಪೂರ್ವಕವಾಗಿ ನಾವು ನಮ್ಮ ರಾಜ್ಕುಮಾರ್ ತೇಲ್ಕೂರ್ ಅಣ್ಣನವರು ಸಹ ಈ ಒಂದು ಇದರಲ್ಲಿ ಸ್ವಾಗತ ಮಾಡ್ತೀವಿ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ನಮ್ಮ ಜೊತೆ ಇರುವಂತ ಎಲ್ಲ ಮಠಾಧೀಶರುಗಳು ಏನಪ್ಪ ಹರಗುರು ಚರಮೂರ್ತಿಗಳನ್ನು ಬಂದು ಇವತ್ತು ಆಶೀರ್ವಾದ ಮಾಡಿದರೆ ಎಲ್ಲ ನನ್ನ ಗುರುಗಳ ಪಾದಕ್ಕೆ ವಂದಿಸುತ್ತಾ, ಮತ್ತು ನಮ್ಮ ಜೊತೆ ಇವತ್ತು ನಮ್ಮ ಶಿವಕಾಂತ್ ಮಹಾಜನ್ ಅವರು ಮತ್ತು ನಮ್ಮ ಜಿಲ್ಲೆಯ ಅಕ್ಕ ಹಾಗರಿಗೆ ಅವರು, ನಮ್ಮ ಜಿಲ್ಲಾ ಮಹಿಳಾ ಮೋರ್ಚಾದ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಮಂಜುನಾಥ್ ರೆಡ್ಡಿ ಅವರು ಮತ್ತು ಅನೇಕ ಮಿತ್ರರು ಇವತ್ತು ನಾವೆಲ್ಲ ಸೇರಿ ಒಂದು ದೊಡ್ಡ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಮತ್ತು ನಮ್ಮ ಇನ್ನೊಬ್ಬ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ರೈತ ಮುಖಂಡರು, ನಮ್ಮ ರೈತ ಸಂಘದ ಮುಖಂಡರಾದಂಥ ದಯಾನಂದ ಪಾಟೀಲ್ ಸಹ ನಮ್ಮ ಜೊತೆ 4 ಜಿಲ್ಲೆಯಿಂದ ಕಂಟಿನ್ಯೂಸ್ ನಮ್ಮ ಜೊತೆ ಇದ್ದು ಎಲ್ಲ ಜನಗಳನ್ನ ಮತ್ತು ಹೋರಾಟ ಏನಪ್ಪಾ ಅಂದ್ರೆ ಇದು ಏನಾಗಿದೆ ಅಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ಹೋಗಿದ್ದಾವೆ. ಒಂದೇ ಒಂದು ಉದಾಹರಣೆ ಹೇಳಿ ನಾನು ಮಾತು ವಿರಾಮ ಕೊಡ್ತೀನಿ, ಯಾಕಂದ್ರೆ ಯತ್ನಾಳ್ ಮಾತಾಡಿದ್ದಾರೆ. ಇವತ್ತು ಆಳಂದ ತಾಲೂಕ ಸರ್ಕಾರ ಜಮೀನು ಕೊಟ್ಟಿರೋದು, ಅಂಬೇಡ್ಕರ್ ನಿಗಮದಿಂದ ಸರ್ಕಾರ ಜಮೀನು ಕೊಟ್ಟಿರೋದಂಥದ್ದು ಇವತ್ತೇನಪ್ಪ ಅಂದ್ರೆ ಹೋಗ್ತಂತಾಗಿದೆ. ಇದು ನೀವು ಅರ್ಥ ಮಾಡ್ಕೊಳ್ರಿ ಎಷ್ಟು ಇದು ನಡೀತಾ ಇದೆ. ಸರ್ಕಾರ ಕೊಟ್ಟಿರೋಂಥ ಜಮೀನಿಗೆ ಅವ್ರು ಏನಪ್ಪಾ ಅಂದ್ರೆ ವಕ್ಫ್ ಅಂತೇಳಿ ಇವತ್ತು ಅವ್ರ ಪಾಣಿಯಲ್ಲಿ ನಮೂದಾಗಿದೆ. ಇದು ಎಂತ ದುರದೃಷ್ಟಕರ. ಅದಕ್ಕೆ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ಅವ್ರದ್ದಾಗಿದೆ, ನಾಳೆ ನಮ್ಮದಾಗುತ್ತೆ. ಏ ಬಿಡು ಪಕ್ಕದವನಾಗಿದೆ, ಪಕ್ಕದ ಮನೆಯಿಂದಾಗಿದೆ ಅಂತ ಯಾರು ಸುಮ್ಮನೆ ಕೂಡ್ಬೇಡ್ರಿ. ಈಗಾಗಲೇ ಲಿಂಬಾವಳಿ ಅನ್ನೋರು ಹೇಳ್ದಂಗೆ ಎಲ್ಲರೂ ನಿಮ್ಮ ನಿಮ್ಮ ಆಸ್ತಿಗಳನ್ನು ನೆನಪನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಬಹಳ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ ಬಂಧುಗಳೇ. ಅವ್ರು ಏನ್ ಹೇಳಿದಾರೆ, ನಾವೆಲ್ಲ ಒಂದು ಹಿಂದೂ, ನಾವೆಲ್ಲ ಒಂದೊಂದಾಗ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಇದೆ ಬಂಧುಗಳು. ಇದೆಲ್ಲ ತಿಳ್ಕೊಳ್ರಿ. ಇದು ಎಲ್ಲ ಪ್ರೂವ್ ಆಗಿದೆ ಅಂದ್ರೆ ಕಳೆದ ಮಹಾರಾಷ್ಟ್ರದಲ್ಲಿ ಪ್ರೂವ್ ಆಗಿದೆ. ಬಟಂಗೆ ತೋ ಕಟಂಗೆ ಅಂತ ಹೇಳಿದ್ದಾರೆ ಯೋಗಿಜಿ ಅವರು. ಅದಕ್ಕೆ ನಾವೇನಾದ್ರು ವಿಭಜನೆ ಆದ್ರೆ ನಾವು ಮಾತ್ರ ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ವ್ಯವಸ್ಥೆ ದೇಶದಲ್ಲಿ ರಾಜ್ಯದಲ್ಲಿ ಆ ರೀತಿ ತರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಒಂದಾಗಿರೋಣ. ಈ ವಕ್ಫ್ ವಿರುದ್ಧ ಹೋರಾಟ ಇದು ತಾರ್ಕಿಕ ಅಂತ ಮುಟ್ಟೋರು ಅಂತ ಇದು ಬಿಡೋದಿಲ್ಲ. ಯತ್ನಾಳಗೌಡರ ಒಂದು ನೇತೃತ್ವದಲ್ಲಿ ಎಲ್ಲ ನಾಯಕರುಗಳು, ನಮ್ಮ BP Harish ಅವರು ಸಹ, ನಮ್ಮ ಶಾಸಕರು, ಹರಿಹರ ಶಾಸಕರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿದ್ದಾರೆ. ಬೀದರ್ನಿಂದ ಇಡೀ ಒಂದು ತಿಂಗಳ ಎಲ್ಲಾ ಜಿಲ್ಲೆಗಳಿಗೂ ಏನಪ್ಪಾ ಅಂದ್ರೆ ಈ ತಂಡ ಹೋಗ್ತಾ ಇದೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಬೇಕಂತೇಳಿ ಕೆಲವರು ಏನಪ್ಪಾ ಅಂದ್ರೆ ರಾಜಕೀಯ ಬೆರೆಸ್ತಾ ಇದ್ದಾರೆ. ಇದು ಬಂದಿರೋದು ರೈತರ ಪರವಾಗಿ, ಮಠಾಧೀಶರ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೋರಾಟ ಎತ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಏನು ಸಂತ್ರಸ್ತರಿದ್ದಾರೆ, ವಕ್ಫ್ ಸಂತ್ರಸ್ತರು ಎಲ್ಲರ ಪರವಾಗಿ ಏನಪ್ಪ ಅಂದ್ರೆ ಹೋರಾಟ ಇಟ್ಕೊಂಡಿದ್ದಾರೆ. ತಮ್ಮೆಲ್ಲರ ಬೆಂಬಲ ಇರಬೇಕು ಮತ್ತು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಸುಮಾರು ಸಮಯ ಆಗಿದ್ರಿಂದ ಬಹಳಷ್ಟು ಜನ, ಯಾಕಂದ್ರೆ 11 ಗಂಟೆ ಅಂತ ಹೇಳಿದ್ದೀವಿ, ಲೇಟ್ ಆಯ್ತು, ಚಿಂಚೋಳಿ ಲೇಟ್ ಆಗಿದೆ ಅವರಿಗೆ. ಅದಕ್ಕೆ ಇನ್ನೊಂದ್ಸಲ ನನ್ನ ಪರವಾಗಿ ಮತ್ತು ಕಲಬುರಗಿ ಜಿಲ್ಲೆ ಎಲ್ಲರ ಜನತೆ ಪರವಾಗಿ ಯತ್ನಾಳ್ ಅಣ್ಣವರಿಗೆ ಮತ್ತು ಎಲ್ಲ ತಂಡದ ಎಲ್ಲ ಸದಸ್ಯರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.
ಅರವಿಂದ್ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಸಿದ್ದೇಶನವರ ಸಂಪೂರ್ಣ ಬೆಂಬಲದಿಂದ ಹರೀಶ್ ಅವರು ಮೂಡಾದಲ್ಲಿ ಏನ್ ಮಾಡಿದ್ರು, ಅವ್ರ ಜಮೀನುಗಳನ್ನ ಅವ್ರು ವಾಪಸ್ ಕೊಟ್ಟು ಯಾಕೆ ಬದಲಾವಣೆ ಒಂದು ಪಾಣೆಯನ್ನು ಕೂಡ ಕರ್ನಾಟಕ ರಾಜ್ಯದಲ್ಲಿ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ತಾಕತ್ತಿಲ್ಲ? ಯಾಕೆ ತಾಕತ್ತಿಲ್ಲ? ಯಾಕಂದ್ರೆ ಈ ಕಾನೂನು ಶಾಶ್ವತವಾಗಿ ಅವರುಗಳಿಗೆ ಅನೇಕ ದಶಕಗಳಿಂದ ವಕ್ಫ್ ವಿಚಾರವಾಗಿ ಕಾನೂನಿನಲ್ಲಿ ಯಾವ ಮುಖ್ಯಮಂತ್ರಿನೂ ಕೂಡ ಈ ಪಾಣಿನಲ್ಲಿ ಬದಲಾವಣೆ ಮಾಡೋದಕ್ಕೆ ಹಕ್ಕಿಲ್ಲ. ಅಂದ್ರೆ ಸಿದ್ದರಾಮಯ್ಯನವ್ರು ಹೇಗೆ ಹೇಳಿದ್ರು, ನಾನು ಇದನ್ನ ಬದಲಾವಣೆ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡೋದಕ್ಕೆ ಸಾಧ್ಯ ಇಲ್ಲಲ್ಲ. ಸಾಧ್ಯ ಇದನ್ನ ಬದಲಾವಣೆ ಮಾಡ್ಬೇಕು ಅಂದ್ರೆ ಯಾರು ಮಾಡ್ಬೇಕು? ವಕ್ಫನ್ನ ಕಾನೂನನ್ನ ಪೂರ್ಣ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಇದೇ ಪಾರ್ಲಿಮೆಂಟ್ ನಲ್ಲಿ ಕಿತ್ತು ಹೋಗದ ಮೇಲೆ ಬಿಜೆಪಿ ಸರ್ಕಾರ ಮಾಡೇ ಮಾಡ್ತದೆ. ಅವತ್ತು ನಮಗೆ ರಕ್ಷಣೆ ಬರ್ತಕ್ಕಂಥ ಕೆಲಸ ಆಗುತ್ತೆ ಹೊರತು ಬೇರೆ ಎಲ್ಲೂ ಕೂಡ ಆಗೋದಿಲ್ಲ. ಈ ವಿಚಾರವಾಗಿ ರೈತರೆಲ್ಲರೂ ಇದ್ದಾರೆ, ಎಲ್ಲ ಸಮುದಾಯದವರು ಇದ್ದಾರೆ, ಎಲ್ಲ ಧಾರ್ಮಿಕರು ಇದ್ದಾರೆ. ಆದ್ರೆ ಈ ಕಾನೂನನ್ನ ತಿಳುವಳಿಕೆ ಇದೆಯೋ ಇಲ್ವೋ ಏನ್ ಮಾಡಿದಾರೋ ಅದನ್ನ ನೇರವಾಗಿ ಜಮೀರ್ ಅಹಮದ್ ಅವರು ಇದಕ್ಕೆ ಒಂದು ದಂಧೆಗೆ ಹಚ್ಬಿಟ್ರು. ಅಧಿಕಾರಿಗಳಿಗೆ ಅರ್ಜಿ ಕೊಡ್ತೀವಿ ಅನ್ನೋದು, ನೋಟಿಸ್ ಕೊಡೋದು, ಅಧಿಕಾರಿಗಳು ಮತ್ತೊಬ್ರು ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ, ಇದ್ರ ಮೇಲೆ 5,000 ರೂಪಾಯಿ ತಗೊಂಡ್ ಬಾ, ನಿನ್ ಟೇಬಲ್ಗೆ ಹಾಕ್ತೀನಿ. ಕಾನೂನಲ್ಲಿ ಅವ್ರಿಗೆ ಅಧಿಕಾರನೇ ಇಲ್ಲ. ನಾವೆಲ್ಲರೂ ಕೂಡ ಗೇಣಿ ಹೋರಾಟದಲ್ಲಿ ಏನ್ ಮಾಡಿದ್ವಿ, ನಮ್ಮ ಶಾಲಾ ಜಮೀನು, ಧಾರ್ಮಿಕವಾಗಿರ್ತಕ್ಕಂಥ ಜಮೀನು ಉಳುವವನೇ ಹೊಲದ ಒಡೆಯ ಅಂತೇಳಿ ಅವನಿಗೆ ಅಲ್ಲಿಗೆ ತಲುಪಿಸಿದೀವಿ, ಮಾಡಿಕೊಟ್ಟಿದೀವಿ ಇಲ್ಲ ಅವಾಗಿನ ಕಾಲದಲ್ಲಿ 74ರಲ್ಲಿ ಭೂ ಸುಧಾರಣಾ ಕಾನೂನಿನಲ್ಲಿ. ಅದೇ ಕಾನೂನನ್ನ ಇಲ್ಲಿಗೆ ಮಾಡಿದ್ರೆ ಇವಾಗ ಇದೇನಾಗ್ತಾನೆ ರೈತ, ಅವನಿಗೆ ಜಮೀನು ಸಿಗುತ್ತೆ, ಮನೇನು ಸಿಗುತ್ತೆ, ಎಲ್ಲದೂ ಸಿಗುತ್ತೆ. ಸಿಗ್ತಕ್ಕಂಥ ಕೆಲಸವನ್ನು ಯಾರು ಮಾಡಬೇಕು? ಇವತ್ತು ರಾಜ್ಯ ಸರ್ಕಾರ ಅದನ್ನ ಘೋಷಣೆ ಮಾಡಬೇಕು. ವಕ್ಫ್ ಆಸ್ತಿನ ನಾನು ನೇರವಾಗಿ ರೈತರಿಗೆ ತಸ್ಕೀನ್ ಅವ್ರನ್ನೂ ಬಿಟ್ಟಿಲ್ಲ, ಅವರು ಜಮೀರ್ ಅಹಮದ್ ಅವರು ಅವ್ರನ್ನೂ ಬಿಟ್ಟಿಲ್ಲ. ಅವ್ರ ಪಾಣಿಯಲ್ಲೂ ಕೂಡ ಕಿತ್ತು ಒಗೆದು ಬಿಟ್ಟು ಅದನ್ನ ವಕ್ಫ್ ಬೋರ್ಡಿಗೆ ತಗೊಂಡಿದೀವಿ ಅಂತ ಹೇಳಿ ಮಾಡ್ಬಿಟ್ಟಿದ್ದಾರೆ. ಅವನ್ ತಲತಲಾಂತರದಿಂದ ಅವನಿಗೆ 100 ಎಕರೆ. ಹಾಗಾಗಿ ನಿನ್ನೆನೂ ಕೂಡ ಬೀದರ್ನಲ್ಲಿ ನಾವು ಒಂದು ಊರಿಗೆ ಹೋಗಿದ್ವಿ, ಚಿಂಚೋಳಿ.
ಚಕ್ನಳ್ಳಿ ಗ್ರಾಮದಲ್ಲಿ, ಧರ್ಮಪುರಿನಲ್ಲಿ. ಹಾಗಾಗಿ ಇಲ್ಲೂ ಕೂಡ ಈ ವಿಚಾರವಾಗಿ ಯತ್ನಾಳ್ ಸಾಹೇಬರು ಹೇಳ್ತಾರೆ ನಿಮಗೆ ಮುಂದಕ್ಕೆ ಯಾವ್ಯಾವ ಆಗಬೇಕು ಅಂತ ಬಿಜಾಪುರದಲ್ಲಿ ಆಗ್ಲೇ ಕೊಟ್ಬಿಡ್ಯಾರ, ಮುಂದಕ್ಕೆ ಆಗವನ. ಹಾಗಾಗಿ ಇಲ್ಲೂ ಕೂಡ ಲೀಸ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಕಾನೂನನ್ನ ಮುಂದುವರಿಯಕ್ಕೆ ಬಿಡಬಾರ್ದು. ನಾವು ಮುಂದಕ್ಕೆ ಯಾವುದೇ ಕಾರಣಕ್ಕೂ ರೈತರಿಗೆ, ಬಡವರಿಗೆ, ದೀನ ದಲಿತರಿಗೆ ರಕ್ಷಣೆ.